Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂದರೆ, ಇವತ್ತು ಒಂದು haircare ಬಗ್ಗೆ ನಾನು ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಇವತ್ತು ಏನು ಮಾಡೋಣ ಅಂದರೆ, ಕೂದಲಿಗೆ ಒಂದು ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ. ಸೊ ಯಾವ ಹೇರ್ ಪ್ಯಾಕು ಅಂದರೆ, ರೈಸ್ ವಾಟರ್ ಮತ್ತು ಇದು ಮೊಸರು, ಹಾಗೆ ದಾಸವಾಳ ಎಲೆಗಳು, ದಾಸವಾಳ ಹೂವು. ಸೊ ಇದು ಒಂದು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಅಕ್ಕಿನ ಬೆಳಗ್ಗೆ ಅನ್ನ ಮಾಡಿ ಅಕ್ಕಿ ತೊಳೆದಿರೋ ನೀರು, ಹಾಗೆ ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ನೆಕ್ಸ್ಟು ನೋಡಿ, ದಾಸವಾಳದ ಎಲೆಗಳನ್ನ ನಾನು ಇದರಲ್ಲಿ ಬಿಡಿಸ್ಕೋತೀನಿ. ಇಲ್ಲಿ ಸ್ವಲ್ಪ ಇದೆ, ಇಲ್ಲಿ ಸ್ವಲ್ಪ ಇದೆ. ಇದನ್ನು ನಾನಿವಾಗ ಬಿಡಿಸ್ಕೊತೀನಿ. ಹಾಂ, ನೋಡಿ ಫ್ರೆಂಡ್ಸ್, ನಾನಿವಾಗ ದಾಸವಾಳದ ಎಲೆಗಳನ್ನ ಹರ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ಒಂದು ಜಾರ್ ತಗೊಳ್ಳಿ. ಆ ಜಾರಲ್ಲಿ ನೀವು ಸ್ವಲ್ಪ ದಾಸವಾಳಗಳನ್ನ ಹಾಕ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಈ ತೊಳೆದಿರೋಂತಹ ಎಲೆಗಳನ್ನು ನಾವು ಏನು ಮಾಡೋಣ, ಜಾರ್ಗೆ ಹಾಕ್ಕೊಳ್ಳೋಣ. ಸೊ ಇದಕ್ಕೆ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಮೊಸರು ಹಾಕೊಳ್ಳೋಣ. ಸೊ ಇದಕ್ಕೆ ಮೊಸರು ಹಾಕಿದ್ವಲ್ವ, ಇದಕ್ಕೆ ನಾವು ಸ್ವಲ್ಪ ಕಲೋಂಜಿ ಸೀಡ್ಸ್ ಸಿಗುತ್ತೆ, ಈ ಥರ ಪ್ಯಾಕೆಟಲ್ಲಿದೆ, ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಸಿಗುತ್ತೆ ಕಲ್ವಂಜಿ ಸೀಡ್ಸು, ಎಲ್ಲ ಡಿಮಾರ್ಟಲ್ಲಿ ಸಿಗುತ್ತೆ. ಸೊ ಇದನ್ನು ಒಂದು ಸ್ಪೂನ್ ಹಾಕಿ, ಸೊ ಇದನ್ನು ನೆನೆಸ್ಬಿಟ್ಟು ನಾವು ಹಾಕ್ಬೋದು. ಇನ್ನು ಸ್ವಲ್ಪ ಸ್ವಲ್ಪ ಮೆಂತ್ಯಕಾಳು ಹಾಕೋಣ, ಒಂದು ಸ್ಪೂನಷ್ಟು. ನೋಡಿ ಫ್ರೆಂಡ್ಸ್, ಇದು ಕಲ್ವಂಜಿ ಸೀಡ್ಸು ಇಷ್ಟೇ ಇಷ್ಟು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಸಾಕು. ನೋಡಿ, ಇಷ್ಟೇ ಇಷ್ಟು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ತೊಳೆದ ನೀರಿದೆ ಅಲ್ವಾ, ಸೊ ಇದನ್ನು ರುಬ್ಕೊಳ್ಳೋಷ್ಟು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ನಾನಿವಾಗ ರುಬ್ಕೊಂಡು ಬರ್ತೀನಿ. ಹಾಂ, ನೋಡಿ ಫ್ರೆಂಡ್ಸ್, ಈ ಥರದ್ದೊಂದು ಖಾಲಿ ಬಾಟ್ಲಿ ತೊಗೋಬೇಕು. ಈ ಥರದ್ದು ನಿಮಗೆ ಸ್ಪ್ರೇದು ಇದು ಸಿಗುತ್ತೆ, ಒಂದು 20 ರುಪೀಸ್ ಕೊಟ್ಟರೆ ಸಿಗುತ್ತೆ. ಹೋಗಿ ತೊಗೊಂಡು ಬನ್ನಿ. ಇದು ಯಾಕಪ್ಪ ಅಂದರೆ ಹೇಳ್ತೀನಿ. ಇಲ್ಲಿ ಅಕ್ಕಿ ತೊಳೆದಿರೋ ನೀರಿದೆಯಲ್ಲ, ಇದನ್ನು ನಾವು ಈ ಬಾಟ್ಲಿಗೆ ಹಾಕ್ತೀನಿ.
ಸೊ ನೋಡಿ, ಇದು ಅಕ್ಕಿ ತೊಳೆದಿರೋ ನೀರು. ನಾನು ಇದನ್ನು ಬಾಟ್ಲಿಗೆ ಹಾಕ್ಕೊಂಡು ಇದನ್ನು ಮುಚ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಜಡೆ ಬಿಚ್ಕೊತೀನಿ. ಸೊ ಇವಾಗ ಸಿಕ್ಕನ್ನು ಬಿಡಿಸ್ಕೊಳ್ಳೋಣ. ನೋಡಿ, ದಿನ ನನ್ನ ಕೂದಲು ಇಷ್ಟು ಉದುರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ನನ್ನ ಡೆಲಿವರಿ ಟೈಮಿಂದನೂ ನನಗೆ ಈ ಥರ ಹೇರ್ ಫಾಲ್ ಆಗ್ತಾಯಿದೆ. ಸೊ ಹಾಗಾಗಿ ನಾನು ನನಗೆ ಗೊತ್ತಿರೋಂತಹ ಮತ್ತು ನಮ್ಮ ಅಜ್ಜಿಯವರು ಹೇಳ್ಕೊಟ್ಟಿರೋಂತಹ ಹೇರ್ ಪ್ಯಾಕ್ನ, ಹೇರ್ ಶಾಂಪೂನ ನಾನು ಮನೇಲೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೂ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಮೊದಲಿಗೆ ನಾವು ಇದನ್ನು ರೈಸ್ ವಾಟರ್ ನಾವು ಬಾಟ್ಲಿಗೆ ಹಾಕ್ಕೊಂಡು ಇಟ್ಕೊಂಡಿದ್ವಲ್ವ, ಸೊ ಇದನ್ನ ಈ ಥರ ಹಾಕೊಳ್ಳೋಣ. ಫುಲ್ಲು ಹೇರ್ಸಿಗೆಲ್ಲ ಸ್ಪ್ರೇ ಮಾಡ್ಕೊಳ್ಳಿ. ಸೊ ರೂಟ್ಗೆಲ್ಲ ಈ ಥರ ಸೊ ಒಂದು ಭಾಗ ನಾವು ರೈಸ್ ವಾಟರಿಂದ ಹಾಕ್ಕೊಂಡಾಯಿತು. ಸೊ ಇದನ್ನು ಈ ಥರ ಮಸಾಜ್ ಮಾಡ್ಕೋಬೇಕು. ಸೊ ಈ ಥರ ಮಾಡ್ಕೊಂಡ್ಮೇಲೆ ಈಗ ಈ ಭಾಗನೂ ಅಷ್ಟೇ. ಸೊ ಏನಪ್ಪ ಅಂದರೆ, ಮನೇಲಿ ಇರುವಂತಹ ಪದಾರ್ಥಗಳನ್ನೇ ನಾವು ನಮ್ಮ ಸ್ಕಿನ್ನಿಗಾಯಿತು ಹೇರ್ಗಾಯಿತು ಬಳಸೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟು ಇರೋದಿಲ್ಲ. ಹಾಗಾಗಿ ರಿಸಲ್ಟ್ ಸ್ವಲ್ಪ ಸ್ಲೋ ಆಗೇ ಇರ್ಬೋದು, ಬಟ್ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲದೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದಿನ ಎರಡು ದಿನ ಮಾಡಿಬಿಟ್ಟು ಸೊ ಏನು ಯೂಸ್ ಇಲ್ಲ ಅಂತ ಬಿಡಬೇಡಿ. ಏನಿಲ್ಲ ಅಂದರೂ ಕಂಟಿನ್ಯೂ ಒಂದು 6 ತಿಂಗಳ ಕಾಲ ಮನೆ ರೆಸಿಪಿನ ಮನೆಯಲ್ಲಿ ಇರುವಂತಹ ಈ ಥರ ಏನಾದರೂ ಮೆಂತ್ಯಕಾಳು, ಮೊಸರು ಮತ್ತು ಆಲೋವೆರಾ ಈ ಥರ ವಾಟರ್ ರೈಸ್ನ ಯೂಸ್ ಮಾಡ್ಕೊತಾನೆ ಇರಿ. ಸೊ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನನ್ನ ಉದ್ದ ಕೂದಲುಗಳನ್ನ ನಾನು ಕತ್ತರಿಸಿದ್ದೆ. ಅತಿ ಹೆಚ್ಚು ನನಗೆ ಹೇರ್ ಫಾಲ್ ಆಗ್ತಾಯಿತ್ತು ನನ್ನ ಹೆರಿಗೆ ನಂತರ. ಹಾಗಾಗಿ ನಾನು ಕತ್ತರಿಸ್ಬಿಟ್ಟೆ. ಕತ್ತರಿಸ್ಬಿಟ್ಟು ಇವಾಗ ನಾನು ಹೇರ್ ಪ್ಯಾಕ್ನ ಹಾಕೊತಾ ಇದ್ದೀನಿ. ಈಗ ನಾನು ನನ್ನ ಹೇರ್ನ ಕಟ್ ಮಾಡಿಸಿ 2 ಮಂತ್ಸ್ ಆಯಿತು. 2 ಮಂತ್ಸ್ ಆಯಿತು. 2 ಮಂತ್ಸಿಂದನೂ ನಾನು ಈಗ ಒಂದಲ್ಲ ಒಂದು ಹೇರ್ ಪ್ಯಾಕ್ನ ಹಾಕೊತಾನೆ ಇದ್ದೀನಿ. ನಿಮಗೆ ರಿಸಲ್ಟ್ನ ನಾನು 6 ತಿಂಗಳ ನಂತರ ನಾನು ತೋರಿಸ್ತೀನಿ.
ಸೊ ನೋಡಿದ್ರಲ್ಲ, ಇವಾಗ ನಾವು ಇದನ್ನು ಸ್ವಲ್ಪ ಮಸಾಜ್ ಮಾಡೋಣ. ರೈಸ್ ವಾಟರಲ್ಲಿ ಥೈಲಾನಿನ್ ಅನ್ನೋ ವಿಟಮಿನ್ ಇರುತ್ತೆ, ಹಾಗಾಗಿ ಹೇರ್ಸು ಸಾಫ್ಟಾಗಿ ಮತ್ತು ಸ್ಟ್ರಾಂಗ್ ಆಗಿರುತ್ತೆ, ಹೇರ್ ಫಾಲ್ ಆಗೋದಿಲ್ಲ. ಹಾಗಾಗಿ ರೈಸ್ ವಾಟರ್ನ ಯಾರೂ ವೇಸ್ಟ್ ಮಾಡಬೇಡಿ. ಮುಖ ತೊಳ್ಕೊಳ್ಳಿ, ಹಾಗೆ ಹೇರ್ಗೆ ಹಾಕೊಳ್ಳಿ. ಟೈಮ್ ಇದ್ದರೆ ಡೈಲಿ ಅನ್ನ ಅಂತೂ ಮಾಡ್ತೀರಾ ಅಲ್ವಾ, ಸೊ ಯೂಸ್ ಮಾಡ್ಕೊಳ್ಳಿ. ಸೊ ಇದು ಎರಡು ರೀತಿಯಿಂದ ಯೂಸ್ ಆಗುತ್ತೆ. ಈಗ ನಾನು ಇದನ್ನು ರುಬ್ಕೊಂಡು ಬಂದಿದ್ದೀನಿ, ತೋರಿಸಿದ್ನಲ್ಲ ಆವಾಗಲೇ. ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಮೊಸರು ಮತ್ತು ದಾಸವಾಳದ ಎಲೆಗಳು, ಸ್ವಲ್ಪ ಸ್ವಲ್ಪ ಮೆಂತೆಕಾಳು, ಕಲ್ವಂಜಿ ಸೀಡ್ಸು ಮತ್ತು ಇದಕ್ಕೆ ಮೊಸರು ಹಾಕಿದ್ದೀವಲ್ವ. ಸೊ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಕೂದಲು ವೆಟ್ ಮಾಡ್ಕೊತಾ ಇದ್ದೀನಿ. ಅದು ರೈಸ್ ವಾಟರಿಂದ ವೆಟ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಯೂಸ್ಫುಲ್ಲಾಗಿ, ತುಂಬ ಸಾಫ್ಟಾಗಿ, ಸೊಂಪಾಗಿ ಕೂದಲು ಬೆಳೆಯುತ್ತೆ. ನೋಡ್ತಾ ಇರಿ. ನನ್ನ ಹೇರ್ ಲೆಂತು ಇಷ್ಟಿದೆ. ಸೊ ಓಕೆ, ಇವಾಗ ನಾವು ಹಾಕೊಳ್ಳೋಣ. ಇದು ನೋಡಿ, ಈ ಥರ ಜೆಲ್ಲಿ ಜೆಲ್ಲಿ ಥರ ಆಗಿದೆ. ಸೊ ಇದನ್ನು ನಾವು ರೂಟಿಗೆ ಹಾಕೊಳ್ಳೋಣ. ಚೆನ್ನಾಗಿ ಲೆಂತ್ ಎಷ್ಟಿದೆಯೋ ಅಷ್ಟು ಕೂದಲಿಗೆ ನೀವು ಅಪ್ಲೈ ಮಾಡ್ಕೊಳ್ಳಿ.
ಸೊ ನೋಡಿ, ಖಾಲಿ ಆಯಿತು. ಸೊ ಇವಾಗ ನಾನು ಈ ಹೇರ್ ಪ್ಯಾಕ್ನ ಹಾಕ್ಕೊಂಡ್ನಲ್ವ, ಸೊ ಇದನ್ನು ಒಂದು ಹಾಫ್ ಆನ್ ಅವರು ಇಲ್ಲ 40 ನಿಮಿಷ, 45 ನಿಮಿಷ ನಾನು ಹಾಗೆ ಬಿಡ್ತೀನಿ. ಬಿಟ್ಟು ಹಾಗೆ ಬಿಡ್ತೀನಿ ಅಂದರೆ ಸುಮ್ಮನೆ ಏನು ಖಾಲಿ ಕೂತ್ಕೊಳ್ಳೋದಿಲ್ಲ. ಸೊ ಬಟ್ಟೆನೋ ಪಾತ್ರೆನೋ ವಾಶ್ ಮಾಡ್ತಾ ಇರ್ತೀನಿ. ಸೊ ಅವಾಗ ಇದು ಏನಾಗುತ್ತೆ, ಟೈಮ್ ಓವರ್ ಆಗುತ್ತೆ. ಸೊ ಅದಾದಮೇಲೆ ಚೆನ್ನಾಗಿ ಹೇರ್ ವಾಶು, ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಶಾಂಪು, ನೀವು ಯಾವುದು ಬಳಸ್ತಾ ಇರ್ತೀರೋ ಶಾಂಪೂನ, ಅದನ್ನು ನೀವು ಹಾಕ್ಕೊಂಡು ಚೆನ್ನಾಗಿ ಹೇರ್ನ ವಾಶ್ ಮಾಡಿ. ಚೆನ್ನಾಗಿ ಹೇರ್ ವಾಶ್ ಮಾಡಿದ ಮೇಲೆ ಸೊ ನೋಡಿ ಕೂದಲು ಹೆಂಗಾಗಿರುತ್ತೆ ಅಂತ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದೇ ಥರ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ನಾನು ಮಾಡ್ತೀನಿ. ಸೊ ಇಷ್ಟೇ ಅಲ್ಲ, ಇದು ಒಂದೇ ಹೇರ್ ಪ್ಯಾಕ್ ಅಲ್ಲ, ಇನ್ನೂ ನನ್ನ ಹತ್ರ ಈ ಥರದ 10 ಹೇರ್ ಪ್ಯಾಕು ಯಾವ ಥರ ಮಾಡ್ಕೋಬೇಕು ಅನ್ನೋದು, ಇನ್ಸ್ಟೆಂಟಾಗಿ ಯಾವ ಥರ ಹೇರ್ ಪ್ಯಾಕ್ನ ಹಾಕ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಬಾಯ್.